ಹ್ಮ್.
ಇವತ್ತು ಶೀತ ಆಗಿದೆ ಅಲ್ಲ, ಅದಕ್ಕೊಂದು ಮನೆ ಮದ್ದು ಮಾಡುವನಾ?
ಹ್ಮ್. ಹಾ.
ಸಣ್ಣ ಮಕ್ಕಳಿಂದ ಹಿಡಿದು ಸ್ವಲ್ಪ ದೊಡ್ಡ ಮಕ್ಕಳವರೆಗೂ ಕೂಡ ಶೀತ ಆದಾಗ ನಮ್ಮ ಹಿರಿಯರೆಲ್ಲ, ಅಂದರೆ ಅಜ್ಜಿಯಂದಿರು ಮಾಡ್ತಾ ಇದ್ದ ಒಂದು ಹೋಮ್ ರೆಮಿಡಿಯನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಒಂದು ಚಮಚದಷ್ಟು ಶುದ್ಧ ಕುಂಕುಮವನ್ನು ನಾನು ತಗೊಂಡಿದ್ದೇನೆ. ಯಾವುದೇ ಕೆಮಿಕಲ್ ಇರುವುದು ಇದಕ್ಕೆ ಯೋಗ್ಯ ಅಲ್ಲ. ಒಂದು ಸೌಟಿನಲ್ಲಿ ಹಾಕಿ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಇದು ಕರಟಿ ಕಪ್ಪು ಬಣ್ಣಕ್ಕೆ ತಿರುಗಬೇಕಾದಂತಹ ಅವಶ್ಯಕತೆ ಇಲ್ಲ, ಹಾಗಾಗಬಾರ್ದು. ಉಗುರು ಬೆಚ್ಚಗೆ ಇದು ಆದರೆ ಸಾಕು. ಸರಿಯಾಗಿ ಚಮಚದಿಂದ ಬೇಕಿದ್ದರೂ ನೀವು ಮಿಕ್ಸ್ ಮಾಡ್ತಾ ಇರ್ಬೋದು. ಹೊಗೆ ಹೊಗೆ ಬರುವ ಹಾಗೆ ಮಾಡಬೇಡಿ. ಸಣ್ಣ ಉರಿಯಲ್ಲಿ ಸ್ವಲ್ಪ ಬಿಸಿ ಮಾಡಿದರೆ ಈ ಕುಂಕುಮ ಶೀತಕ್ಕೆ ಒಂದು ಮನೆಮದ್ದಾಗಿ ನಮಗೆ ಕೆಲಸ ಮಾಡ್ತದೆ. ಇದರಲ್ಲಿರುವಂತಹ ಅರಶಿನ ಸೇರಿದಂತೆ ಎಲ್ಲ ಅಂಶಗಳು ಕೂಡ ಬಿಸಿಯಾಗಿ ಮಾಡ್ತದೆ ನಮ್ಮ ಮಗುವಿನ ಏನು ಹೇಳ್ತೇವೆ ದೇಹವನ್ನು. ಆದ ಕಾರಣ ಇದು ಶೀತದ ನಿಯಂತ್ರಣದಲ್ಲಿ ಉಪಯೋಗಿಸ್ತಾರೆ. ಮತ್ತು ಸ್ವಲ್ಪ ಕೈಗೆ ಹಾಕ್ಕೊಂಡಿದ್ದೇನೆ, ಹಾಗೆ ನೆತ್ತಿಗೆ ಹಾಕಿಕೊಂಡು ಮೆಲ್ಲಗೆ ಹೀಗೆ ಉಜ್ಜಿಕೊಂಡ್ರೆ ಸಾಕು. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ, ಹಾಗೆ ನನ್ನ ಮಗನಿಗೂ ಸೇರಿದಂತೆ ಸಾಕಷ್ಟು ಜನರಿಗೆ ಇದನ್ನು ಮಾಡಿದ್ದನ್ನು ನಾನು ನೋಡಿದ್ದೇನೆ. ಶೀತ ಕೂಡ ಒಂದು ರೀತಿಯಲ್ಲಿ ಕಂಟ್ರೋಲ್ ಆಗ್ತದೆ. ಅದಕ್ಕೋಸ್ಕರ ನಾವು ಯಾವುದೇ ಅಲೋಪತಿ ಮದ್ದನ್ನು ಕೂಡ ತಗೊಳ್ಬೇಕಾಗಿ ಬರುವುದಿಲ್ಲ. ಹೀಗೆ ಎರಡರಿಂದ ಮೂರು ದಿನ ನಾವು ಮಾಡಿಕೊಂಡಿದ್ರೆ, ಅಂದರೆ ರಾತ್ರಿ ಮಲಗುವಾಗ ಕೂಡ ಈ ರೀತಿ ಮಾಡ್ಬೋದು. ಮಾಡ್ತಾ ಇದ್ದರೆ ಆರೋಗ್ಯದ ಮೇಲೆ ಚೆನ್ನಾಗಿ ಪರಿಣಾಮ ಕೂಡ ಬೀರ್ತದೆ ಇದು. ಹಾಗೆ ಶುದ್ಧ ಕುಂಕುಮ ಅಂತ ಹೇಗೆ ನಾವು ಗುರುತಿಸೋದು ಹೇಳಿದರೆ ನೋಡಿ, ಇದನ್ನು ಉಪಯೋಗಿಸಿದ ನಂತರ ನನ್ನ ಕೈ ಕೆಂಪು ಬಣ್ಣಕ್ಕೆ ಬರಲಿಲ್ಲ, ಅರಶಿನ ಬಣ್ಣಕ್ಕೆ ಬಂದಿದೆ. ಅಂದರೆ ಇದರಲ್ಲಿ ಹಾಕಿದಂತಹ ಅರಶಿನ ಏನಿದೆ ಅದೇ ನಮ್ಮ ಕೈಗೆ ಹಿಡಿತದೆ. ಇದು ಶುದ್ಧ ಕುಂಕುಮ ಅಂತ ಗೊತ್ತಾಗ್ತದೆ.